Hello friends, good afternoon. ಇದು next day, second day of Eid. ನಾವಿವಾಗ ಹೊರಟಿದ್ದೇವೆ ಅಬುಧಾಬಿ ಬ್ಯಾಪ್ಸ್ ಟೆಂಪಲಿಗೆ. ಇಲ್ಲಿಂದ ಕರೆಕ್ಟ್ ಒಂದೂವರೆ ಗಂಟೆ ಇದೆ. ಈಗ ಗಂಟೆ ಆಯಿತು ಮೂರು ಗಂಟೆ. ಬನ್ನಿ, ಅಬುಧಾಬಿಯಲ್ಲಿ
Use the right two lanes to turn right on Warsan one Street. Then use the left two lanes to stay to the left to E three eleven, Sheikh Mohammed bin Zayed Road.
Abu Dhabi temple ಹೇಗಿದೆ ಹಾಗೂ ಎಲ್ಲೆಲ್ಲಿಗೆ ಹೋಗ್ತೇವೆ ಅಂತ ನಿಮ್ಮ ಜೊತೆ ನಾನು ಹಂಚಿಕೊಳ್ಳುತ್ತೇನೆ.
ಅವ್ರು ನಿನ್ನೆ ನಿನ್ನೆ ಬೇತೆ.
ನಿಮಗೆ ಕಾ ನಾವು ರೀಚ್ ಆದ್ವಿ ಫ್ರೆಂಡ್ಸ್. ನಿಮಗೆ ಸಹ ಕಾಣಿಸ್ತಿರ್ಬೋದು, ಗೋಪುರ ಕಾಣಿಸ್ತಾ ಇದೆ ದೂರದಿಂದಲೇ. ಪಾರ್ಕಿಂಗೋಸ್ಕರ ಹೋರಾಟ ಹಾಗೂ ಪಾರ್ಕಿಂಗಿಂದ ಇಮಿಡಿಯೇಟ್ ನಾವು ಎಂಟ್ರೆನ್ಸಿಗೆ ಹೋಗಲ್ಲ ಫ್ರೆಂಡ್ಸ್, ತುಂಬ ನಡ್ಕೊಂಡು ಹೋಗ್ಬೇಕು. ಖುಷಿ ವಿಷಯ ಏನಂದರೆ ಈ ಟೆಂಪಲನ್ನು ಇನಾಗ್ರೇಟ್ ಮಾಡಿದ್ದು ನಮ್ಮ ದೇಶದ prime minister, Indian prime minister Narendra Modiji ಅವರು. ಬ್ಯಾಪ್ಸ್ ಟೆಂಪಲ್ ಫುಲ್ ಫಾರ್ಮ್ ಏನಂದರೆ ಬೋಚ ಸನ್ವಾಸಿ ಬೋಚ ಸನ್ವಾಸಿ ಅಕ್ಷರ ಪುರುಷೋತ್ತಮ್ ಸ್ವಾಮಿನಾರಾಯಣ ಸಂಸ್ಥಾ ಅಂತ ಡಿಸ್ಪ್ಲೇಲಿ ಸಹ ನಾನು ಹಾಕಿದ್ದೇನೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊರಗಿಂದ ಅಂದರೆ ಸ್ವಲ್ಪ ನಡಿಲಿಕ್ಕಿದೆ, ಏನಂತೀರಿ, ಟ್ರಾಫ್ ಸಾರಿ ಪಾರ್ಕಿಂಗಿಂದ ಒಳಗೆ ಎಂಟ್ರೆನ್ಸ್ವರೆಗೂ ಸ್ವಲ್ಪ ನಡಿಲಿಕ್ಕೆ ತುಂಬ ಇದೆ. ಆದರೆ ಒಮ್ಮೆ ನಾವು ಆಫ್ಲೈನ್ ಮತ್ತು ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಅವರಿಗೆ ಒಂದೇ ಲೈನ್ ಇತ್ತು, ಸಪ್ರೇಟ್ ಏನು ಇರಲಿಲ್ಲ.
ಎಷ್ಟೇ ನಡೆದರೂ ಆ ಎಂಟ್ರೆನ್ಸ್ ನಮಗೆ ಎಂಟ್ರಿ ಆದಮೇಲೆ ಎಲ್ಲ ಮರ್ತು ಹೋಗ್ತದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊರಗಿಂದ ನೋಡಿದರೆ ಫುಲ್ ರೆಸಾರ್ಟ್ ಫೀಲಿಂಗ್ಸ್, ಒಳಗೆ ಹೋದ ತಕ್ಷಣ ಟೆಂಪಲ್ ಫೀಲಿಂಗ್ಸ್, ಆ ಡಿವೈನ್ ಫೀಲಿಂಗ್ಸ್ ತುಂಬ ಚೆನ್ನಾಗಿದೆ. ಹೊರಗಿಂದ ಫುಲ್ಲು ಕಲ್ಲಿನಿಂದ ಮಾರ್ಬಲಿಂದನೇ ಒಂದೊಂದು ಕೆತ್ತನೆ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಓಪನ್ ಆಗಿ ಖಾಲಿ ಒಂದೇ ವರ್ಷ ಆದದ್ದು, ಲಾಸ್ಟ್ ಫೆಬ್ರವರಿಗೆ ಒಂದು ವರ್ಷ, ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಓಪನ್ ಆಗಿದ್ದಿದ್ದು. ಒಳಗಡೆ ಫುಲ್ ಟೈಟ್ ಸೆಕ್ಯೂರಿಟಿ ಇತ್ತು ಫ್ರೆಂಡ್ಸ್. ಫೋಟೋಸ್ ಎಲ್ಲ ಕದ್ದು ಮುಚ್ಚು ತೆಗೆದಿದ್ದೆ ಎಲ್ಲ ಡಿಲೀಟ್ ಮಾಡಿಸಿದ್ರು. ನಿಮಗೆ ಡಿಸ್ಪ್ಲೇಲಿ ಬರ್ತಿದೆ ದೇವರ ಒಳಗಿನ ದೇವರ ಫೋಟೋಸ್ ಎಲ್ಲ. ಒಂದೊಂದು ಕೆತ್ತನೆ ಸಹ ನಮ್ಮ ಇಂಡಿಯನ್ ಅನಿಮಲ್ಸ್ ಬಗ್ಗೆ ಹಾಗೂ ಇಂಡಿಯನ್ ಕಲ್ಚರಲ್ ಬಗ್ಗೆ, ಇಂಡಿಯನ್ ದೇವ್ರ ಬಗ್ಗೆ ಎಲ್ಲ ಹೇಳ್ತಿತ್ತು. ಸುತ್ತಮುತ್ತಲ ಸಹ ಫುಲ್ಲು ಮುಕ್ಕಾಲು ವಾಸಿ ನೀರಿಂದನೇ ಕವರ್ ಮಾಡಿದರು. ಫೌಂಟೇನಿಂದ ಮತ್ತು ನೀರಿಂದನೇ ಎಲ್ಲಿ ನೋಡಿದರು ಮಾಡಿದರು. ಎಷ್ಟೇ ಬಿಸಿಲಿದ್ರೂ ಒಳಗೆ ಹೋಗುವಾಗ ತಂಪಾಗ್ತಿತ್ತು. ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಳಗೆ ಹೋಗೋವರೆಗೂ ಫಸ್ಟ್ ಡೋರ್ವರೆಗೂ ಎಷ್ಟು ಬೇಕಿದ್ರೂ ಫೋಟೋ ಶೂಟ್ ಮಾಡ್ಬೋದು, ಫೋಟೋಸ್ ಎಲ್ಲ ತೆಗಿಬೋದು. ಒಳಗಡೆ ಹೋದ ತಕ್ಷಣ ಏನೂ ಇಲ್ಲ ಫ್ರೆಂಡ್ಸ್, ಫುಲ್ ಸ್ಟ್ರಿಕ್ಟ್ ಸೆಕ್ಯೂರಿಟಿ ಇಟ್ಟಿದ್ದಾರೆ. ಹೊರಗಡೆ ಗೋಡೆ ಕೆತ್ತನೆ ಎಲ್ಲ ಮಾರ್ಬಲ್ಸಿಂದ ಕಟ್ಟಡ, ಆದರೆ ಹೊರಗಡೆಯಿಂದ ಗ್ಲಾಸ್ ಕವರಿಂಗ್ ಮಾಡಿದ್ದಾರೆ. ಮುಂಚೆ ಎಲ್ಲ ಫುಲ್ಲು ಕವರ್ ಮಾಡಿ ಡ್ರೆಸ್ ಎಲ್ಲ, ಡ್ರೆಸ್ ಕೋಡ್ ಎಲ್ಲ ಇತ್ತಂತೆ. ಈಗೇನಿಲ್ಲ, ಈಗೆಲ್ಲ ಕ್ಯಾನ್ಸಲ್ ಆಗಿದೆ. ಎಲ್ಲಿ ನೋಡಿದ್ರು ದೇವರ ಗಂಟೆದ್ದೇ, ದೇವರ ಗಂಟೆಯಿಂದ ಅಲಂಕರಿಸಿದ್ದಾರೆ. ಹಾಗೂ ನಂದಿ ಬಾಯಲ್ಲಿ ನೋಡಿ ನೀರು ಸಹ ಆಡಿದ್ದಾರೆ. ಫುಲ್ ಆಫ್ ಫೌಂಟೇನಿಂದನೇ ಎಲ್ಲಿ ನೋಡಿದ್ರು ಫೌಂಟೇನ್ ಮತ್ತು ನೀರು. ಇಲ್ಲಿ ನೋಡಿ ಒಂದು ಸೈಡಲ್ಲಿ ವಿಶ್ರಾಂತಿಗಂತ ಸ್ವಲ್ಪ ಜಾಗ ಇಟ್ಟಿದ್ದಾರೆ. ಮತ್ತು ದೇವರ ಪೂಜೆ ಸಾಮಾನೆಲ್ಲ ಇಲ್ಲೇ ಸಿಗ್ತದೆ ಫ್ರೆಂಡ್ಸ್. ಏನು ನಾವೇನು ಹೊರಗಿಂದ ತರಬೇಕಂತಿಲ್ಲ, ಇಲ್ಲೇ ಅಂಗಡಿ ಇದೆ. ಅಲ್ಲಿ ಸಹ ದೇವರಿಗೆ ಏನೇನು ಬೇಕು ಪೂಜೆ ಸಾಮಾನೆಲ್ಲ ಇಲ್ಲಿ ಸಿಗ್ತದೆ. ಜ್ಯೂಸ್ ಸ್ಟಾಲ್ ಸಹ ಇದೆ. ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ, ಖುಷಿಯಾಗಿದೆ. ಆ ದೇವಸ್ಥಾನದ ಒಳಗೆ ಎಂಟ್ರಿ ಆದಮೇಲೆ ತುಂಬ ಪೀಸ್ಫುಲ್ ಆಗಿದೆ. ಏನೇ ಹೇಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಯಾರೆಲ್ಲ ದುಬೈಗೆ ಬರ್ತೀರಾ ಈ ಟೆಂಪಲ್ಗೆ, ಬ್ಯಾಪ್ಸ್ ಟೆಂಪಲ್ಗೆ ಮಸ್ಟ್ ವಿಸಿಟ್ ಅಂತ ಹೇಳ್ತೇನೆ. ಅಂದರೆ ದುಬೈ ಟು ಅಬುಧಾಬಿ ಹೋಗುವ ಮಧ್ಯದಲ್ಲಿ ಸಿಗ್ತದೆ. ದುಬೈಯಿಂದ ಒಂದೂವರೆ ಗಂಟೆ ದಾರಿ ಅಂತ ಹೇಳ್ಬೋದು. ನಾವು ಬರುವಾಗ ಮಧ್ಯ ಇನ್ನೊಂದು ಖುಷಿ ವಿಷಯ ಏನಂದರೆ, ಒಂದೊಂದು ಕಿಲೋಮೀಟರ್ಗೆ ಸಹ ವಾಟರ್ ಸಪ್ಲೈ ಇತ್ತು. ಅದೊಂದು ಖುಷಿಯಾದ ವಿಷಯ. ಇಲ್ಲಾಂದರೆ ಬಾಯಾರಿಕೆಯಲ್ಲಿ ಅಪ್ಪ ಬಿಸಿಲಿಗಂತೂ ಆಗಲ್ಲ ಫ್ರೆಂಡ್ಸ್, ತುಂಬ ಬಿಸಿಲು. ನಾವು ನೆನೆಸಿದ್ವಿ ಈದ್ ಟೈಮಲ್ಲ, ಈ ಟೈಮಲ್ಲಿ ತುಂಬ ಬಿಸಿಲಿರ್ತದೆ, ಸಾರಿ ತುಂಬ ಜನ ಇರ್ತದೆ ಅಂತ ನೆನೆಸಿದ್ವಿ. ನಾವು ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ, ಅಂದರೆ ಆ ಟೈಮಿಗೆ ಬುಕ್ ಮಾಡಿದ್ವಿ ಆ ಸ್ಲಾಟಿಗೆ, ನಾಲ್ಕೂವರೆ ಸ್ಲಾಟಿಗೆ. ಅಷ್ಟೊಂದೇನು ಇಲ್ಲ ಫ್ರೆಂಡ್ಸ್, ಅಬ್ವಿಯಸ್ಲಿ ಅಷ್ಟು ದೊಡ್ಡ ದೇವಸ್ಥಾನದಲ್ಲಿ ಎಷ್ಟು ರಶ್ ಇದ್ದರೂ ಕಾಣೋದಿಲ್ಲ. ಮಧ್ಯಾಹ್ನನೇ ಇಷ್ಟು ಚಂದ ಫ್ರೆಂಡ್ಸ್, ರಾತ್ರಿ ನೋಡಿದ್ರಂತೂ ಇನ್ನೂ ಚಂದ ಅಂತ ಹೇಳ್ತಾರೆ ಲೈಟಿಂಗ್ಸಲ್ಲೆಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಸ್ಟ್ ವಿಸಿಟ್. ತುಂಬ ನೋಡಬೇಕಾದಂತನೇ ಟೆಂಪಲ್.
ಏನೋ ಒಂಥರ ಖುಷಿ ಆಗ್ತದೆ. ನಾನು ಹೋಗುವಾಗ ಹೇಳ್ತಿದ್ದೆ ಜಿಯನ್ ಹತ್ರ. ಈಗ ನಾವು ದರ್ಶನ ಎಲ್ಲ ಮುಗಿಸಿ ವಾಪಸ್ ಹೋಗ್ತಾ ಇದ್ವಿ. ಇದು ಮಧ್ಯದಲ್ಲಿ ಹೋಗುವಾಗ ನಮಗೊಂದು ಹಳ್ಳಿ ಥರ ಎಲ್ಲ ಸಿಗ್ತದೆ. ದುಬೈ ಟು ಅಬುಧಾಬಿಗೆ ಹೋಗುವಾಗ ನಾನು ಜಿಯನ್ ಹತ್ರ ಹೇಳ್ತಿದ್ದೆ, ನೋಡಲ್ಲಿ ಅಲ್ಲೆಲ್ಲ ಕ್ಯಾಮಲ್ ಎಲ್ಲ ಕಾಣಿಸ್ತಿದೆ, ಹಾರ್ಸ್ ಎಲ್ಲ ಕಾಣಿಸ್ತಿದೆ ನೋಡಿ ಅಂತ ನೈತಿಕ್ ಜಿಯನ್ ಹತ್ರ ಹೇಳ್ತಿದ್ದೆ. ಹಿಂದೆ ಹೋಗುವಾಗ ಫ್ರೆಂಡ್ಸ್ ಅವರೆಲ್ಲ ಈಗ ನಮ್ಮ ಊರಲ್ಲೆಲ್ಲ ಹೇಗೆ ಹಳ್ಳಿಯಲ್ಲೆಲ್ಲ ಹಸ ಕರುಗಳನ್ನೆಲ್ಲ ಸಂಜೆ ಹೊತ್ತಿಗೆ ಬೆಳಿಗ್ಗೆ ಹೊತ್ತು ಹೋಗಿ ಮೇಯಿಸ್ಕೊಂಬರ್ತಾರೆ, ಹಾಗೆ ವಾಪಸ್ಸು ಸಂಜೆ ಹೊತ್ತು ಮೇಯಿಸ್ಕೊಂಡು ಮನೆಗೆ ಹೋಗುವಾಗ ಸಿಕ್ಕಿತ್ತು ಫ್ರೆಂಡ್ಸ್. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಇಷ್ಟೊಂದು ಕ್ಯಾಮಲ್ಸನ್ನು ಒಸ್ಟ್ ಗುಂಪು ಗುಂಪು ಕ್ಯಾಮಲನ್ನು ನಾನು ಫಸ್ಟ್ ಟೈಮ್ ನೋಡೋದು. ಅವ್ರಿಗೇನೋ ಸೆನ್ಸ್ ಆಯಿತೋ ಏನೋ, ನಾವು ಫೋಟೋಸ್ ತೆಗಿತಿದ್ದೀವಿ, ವೀಡಿಯೋಸ್ ತೆಗಿತೀವಿ ಅಂತ ಒಳ್ಳೆ ಫೋಸ್ ಎಲ್ಲ ಕೊಡ್ಲಿಕ್ಕೆ ಶುರು ಮಾಡಿದರು. ನಂಗೊಂದು ಈ ಈ ಸಿಚುವೇಶನ್ ನೋಡುವಾಗ ನಂಗೊಂದು ನೆನಪಾಯಿತು ಫ್ರೆಂಡ್ಸ್. ನಾವು ಚಿಕ್ಕವರಿರುವಾಗೆಲ್ಲ ಹೇಳ್ತಿದ್ರು, ಏನು ದುಬೈಗೆ ಹೋಗ್ತೀಯಾ, ಒಳ್ಳೆ ಸಂಬಳ ಕೊಡ್ತಾರೆ ಕ್ಯಾಮಲ್ ಅಲ್ಲುಜ್ಜಕ್ಕೆ, ಕ್ಯಾಮಲ್ ಸ್ನಾನ ಮಾಡ್ಸೋಕ್ಕೆ ಅಂತ. ಆ ಮಾತು ಚಿಕ್ಕದಲ್ಲಿರುವಾಗ ತಮಾಷೆಗೆ ಹೇಳೋರೆಲ್ಲರೂ. ಆ ತಮಾಷೆ ಮಾತು ಇದನ್ನು ನೋಡುವಾಗ ನನಗೆ ನೆನಪಾಯಿತು, ಬಾಲ್ಯದ ನೆನಪು, ಬಾಲ್ಯದ ಮಾತೆಲ್ಲ. ಇದೊಂಥರ ಪ್ರೈವೇಟ್ ಪ್ರೈವೇಟ್ ಪ್ರಾಪರ್ಟಿ ಅಂತ ಸಹ ಹಾಕಿದ್ರು ಫ್ರೆಂಡ್ಸ್. ಈ ಈ ಜಿಯಾ ಕ್ಯಾಮಲ್ ನೋಡುವ ಅಂತ ಹೇಳಿದ ತಕ್ಷಣ ಪ್ರಶಾಂತ್ ರಿಸ್ಕನ್ನು ರಸ್ಕ್ ಥರ ತಗೊಂಡು, ರಸ್ಕರ ರಸ್ ರಿಸ್ಕನ್ನು ರಸ್ಕ್ ಥರ ಮಾಡಿಕೊಂಡು ಹೋಗೇ ಬಿಡುವ, ನೋಡೋಣ ಏನಾಗುತ್ತೆ ಅಂತ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ವಿ. ಪಾಪ ಅವ್ರೇನು ಮಾಡಲಿಲ್ಲ, ಏನೂ ಮಾಡಲ್ಲ ಸಾಮಾನ್ಯವಾಗಿ. ಎಲ್ಲಿ ನೋಡಿದ್ರು ಕ್ಯಾಮಲ್ ಫ್ರೆಂಡ್ಸ್. ಊರಲ್ಲೆಲ್ಲ ನಾವು ಹೇಗೆ ದನ ಕರು ಕುರಿ ಆಡುಗಳನ್ನ ನೋಡ್ತೀವೋ ಹಾಗೆ ಇಲ್ಲಿ ಸಹ ಎಳ್ಕೊಂಡು ಬಂದು ಎಳ್ಕೊಂಡು ಬಂದು ಕಟ್ಟಾಕ್ತಿದ್ರು ಅವ್ರವ್ರ ಮನೇಲಿ. ಇದು ಅರೇಬಿಯಾ ಅವರ ಪ್ರೈವೇಟ್ ಪ್ರಾಪರ್ಟಿ ಫಾರ್ಮ್ ಹೌಸ್ ಥರ ಕ್ಯಾಮಲ್ ಕ್ಯಾಮಲ್ ಇದನ್ನು ನೋಡ್ಕೊಳ್ಳೋದೆಲ್ಲ ಇಂಡಿಯನ್ಸೇ ಸಾಮಾನ್ಯವಾಗಿ, ಇಂಡಿಯನ್ಸ್ ಅಥವಾ ಪಾಕಿಸ್ತಾನಿಗಳಿರ್ತಾರೆ ಈ ಕ್ಯಾಮಲ್ ಮೇಯಿಸುವವರು, ನೋಡ್ಕೊಳ್ಳೋರು ಎಲ್ಲ. ಇದು ಪ್ರೈವೇಟ್ ಪ್ರಾಪರ್ಟಿ. ದೂರದಿಂದ ಹಾರ್ಸ್, ಕುರಿ, ಆಡುಗಳನ್ನೆಲ್ಲ ಸ ಅಂದರೆ ಸಾಕಿದ್ರು ಫ್ರೆಂಡ್ಸ್. ಆದರೆ ಅಲ್ಲಿಗೆ ಹೇಗೆ ಹೋಗೋದು ಅಂತ ವೇ ಗೊತ್ತಾಗಲಿಲ್ಲ. ಸೊ ನಾವು ಇವರನ್ನೇ ಫಾಲೋ ಮಾಡ್ಕೊಂಡು ಹೋದ್ವಿ. ಇಲ್ಲಿ ನೋಡಿದರೆ ಎಲ್ಲರೂ ಮನೇಲೂ ಕ್ಯಾಮಲ್ ಸಾಕಿದ್ದಾರೆ. ಅರೇಬಿಯಾ ಅವರವರ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಎಲ್ಲಿ ನೋಡಿದ್ರು ಕ್ಯಾಮಲ್. ಈ ಕ್ಯಾಮಲ್ ಅಂತೂ ನನ್ನ ವೀಡಿಯೋಗೆ ಫೋಸ್ ಕೊಡುವಾಗೆ ಫೋಸ್ ಕೊಡ್ತಾ ಇತ್ತು ಫ್ರೆಂಡ್ಸ್. ಏನೋ ಹೇಳಿ ಖುಷಿ ಆಯಿತು ಹಳ್ಳಿ ವಾತಾವರಣ ಇದೆಲ್ಲ ನೋಡಿ ಫ್ರೆಂಡ್ಸ್. ಕ್ಯಾಮಲ್ ಮೇಯಿಸುವವರ ಮನೆ ಇದು. ಅವರಿಗೆ ಅಂದರೆ ಶೆಡ್ ಥರ ಮಾಡಿ ಮನೆ ಥರ ಸೆಟಪ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎ ಸಿಯಲ್ಲಿರ್ತಾರೆ ಕ್ಯಾಮಲ್ ಮೇಯಿಸೋರು ಸಹ ಇಲ್ಲಿ. ರಾಜಯೋಗ ಅವ್ರದ್ದು ಸಹ. ಮಿಡಲ್ ಈಸ್ಟ್ ಕಂಟ್ರಿ ತುಂಬ ಬಿಸಿಲು ಫ್ರೆಂಡ್ಸ್, ಇಲ್ಲಂತೂ ಎ ಸಿ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಸುಮ್ಮನೆ ನಾನು ತಮಾಷೆಗೆ ಹೇಳಿದೆ. ಈ ಈ ಊರಿಗೆ ಹೋದಾಗ ಹಳ್ಳಿ ಫೀಲಿಂಗ್ಸ್ ಬಂತು. ಎಲ್ಲೇ ನೋಡಿದ್ರು ಕ್ಯಾಮಲ್, ದೂರದಲ್ಲಿ ನೋಡೋ ಹಾರ್ಸ್, ಕುರಿ, ಆಡುಗಳೆಲ್ಲ ಸಾಕಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ನಾವು ದೊಡ್ಡವರಿಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಳ್ಳುವ ಖುಷಿ ಸಹ ಆಯಿತು, ಮಕ್ಕಳಿಗೆ ಬರುವಾಗ ಕ್ಯಾಮಲ್ ನೋಡುವ ಅನು ಕ್ಯಾಮಲ್ ನೋಡುವ ಖುಷಿ ಸಹ ಆಯಿತು. ನೋಡಿ ಎಲ್ಲಿ ನೋಡಿದ್ರು ಕ್ಯಾಮಲ್ ಎಳ್ಕೊಂಡೋಗಿ ಎಳ್ಕೊಂಡೋಗಿ ಕಟ್ತಾ ಇದ್ದಾರೆ. ಸಂಜೆ ಹೊತ್ತು ನಾವು ನಮ್ಮ ಊರಲ್ಲಿ ಹಳ್ಳಿಗಳಲ್ಲೆಲ್ಲ ಹೇಗೆ ದನ ಹಸುಗಳು ಎಮ್ಮೆಗಳನ್ನೆಲ್ಲ ಎಳ್ಕೊಂಡೋಗಿ ಎಳ್ಕೊಂಡೋಗಿ ಕಟ್ತಾರೆ, ಹಾಗೆ ಇಲ್ಲಿ ಸಹ ಕಟ್ತಾಯಿದ್ರು.
ಹಾಂ ಹಾಂ ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯ್ತು friends. Second day of Eid holiday ಸಹ ಒಳ್ಳೆ ರೀತಿಯಲ್ಲಿ ಹೋಯಿತು. ಈ ವಿಡಿಯೋ ನಿಮಗೆ ಖಂಡಿತ, ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ದೂರದಿಂದ ಕಾಣ್ತಿತ್ತು ಹಾರ್ಸ್, ಶೀಪು, ಗೋಟ್ ಎಲ್ಲ ನೋಡಿ, ಅದಿದೆ ಪ್ರಾಪರ್ಟಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಹ ವೀಡಿಯೋಸ್ ಮಾಡಲಿಕ್ಕೆ ಪ್ರೋತ್ಸಾಹ ಬರ್ತದೆ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ವೀಡಿಯೋ ಶೇರ್ ಮಾಡಿ. ಇನ್ನೂ ದುಬೈ ವೀಡಿಯೋಸ್ ನಿಮಗೆ ನೋಡಬೇಕಂದ್ರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ವೀಡಿಯೋಸ್ ಬರ್ತಾನೆ ಇರ್ತದೆ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಲಿ. Thanks for watching Guthuchannel. Bye, take care.